ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಒಂದು ಅದ್ಭುತವಾದಂತ ಶ್ರೀಲಂಕಾ ವಿರುದ್ಧ ನಿನ್ನೆ ಸೂಪರ್ ಡೂಪರ್ ಆಗಿ ಒಂದು ಅಂದ್ರೆ ಒಟ್ಟಾರೆಯಾಗಿ ನಾವು ಏಳು ವಿಕೆಟ್ಗಳಿಂದ ಗೆಲ್ತೀವಿ. ಅಂದ್ರೆ ಮಳೆಯ ಕಾರಣದಿಂದ ಎಂಟು ಓವರ್ ಪಂದ್ಯ ಆಯಿತು, ಎಪ್ಪತ್ತೆಂಟು ರನ್ ಹೊಡಿಬೇಕಾಗಿತ್ತು. ಅದರಲ್ಲಿ ಎಂಬತ್ತೊಂದು ಆರು ಪಾಯಿಂಟ್ ತ್ರೀ ಓವರ್ನಲ್ಲಿ ಎಂಬತ್ತೊಂದು ರನ್ ಮಾಡುವ ಮುಖಾಂತರ ಭಾರತ ತಂಡಕ್ಕೆ ಸುಲಭ ಜಯ ತಂದುಕೊಟ್ಟಿದ್ದಾರೆ ಅಂತ ಹೇಳಬಹುದಾಗಿದೆ. ಹಾಗಾಗಿ ಒಂದು ಮೊದಲ ಬ್ಯಾಟಿಂಗ್ ಮಾಡ್ತಾರೆ ಶ್ರೀಲಂಕಾದವರು, ನೂರ ಅರವತ್ತೊಂದು ರನ್ ಮಾಡ್ತಾರೆ ಈ ಒಂಬತ್ತು ವಿಕೆಟ್ ಕಳ್ಕೊಂಡು ಇಪ್ಪತ್ತು ಓವರ್ನಲ್ಲಿ. ಮಳೆ ಬಂದ ಕಾರಣಕ್ಕಾಗಿ ಎಂಟು ಓವರ್ನಲ್ಲಿ ಎಪ್ಪತ್ತೆಂಟು ರನ್ ಹೊಡೆಯಬೇಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಗುರಿ ಬಂದ ಭಾರತ ತಂಡ ಆರಾಮಾಗಿ ಮೂರು ವಿಕೆಟ್ ಕಳೆದುಕೊಂಡು ಗುರಿ ತಲುಪ್ತಾರೆ ಕೂಡ ಹೇಳ್ಬೋದಾಗಿದೆ. ಇದರಲ್ಲಿ ಸಂಜು ಸ್ಯಾಮ್ಸಂಗ್ ಅವರು ಮತ್ತೆ ಡಕ್ಔಟ್ ಆಗಿದ್ದಾರೆ. ಹಾಗಾಗಿ ಭಾರತ ತಂಡಕ್ಕೆ ಗೆಲುವು ತಂದು ಕೊಟ್ಟಿದ್ದಾರೆ ಈಸಿಯಾಗಿ ಅಂತ ಕೂಡ ಹೇಳ್ಬೋದಾಗಿದೆ. ಈಗಾಗಲೇ ಮೂರು ಪಂದ್ಯಗಳಲ್ಲಿ ಎರಡು ಸೊನ್ನೆ ಮುಖಾಂತರ ಭಾರತ ಗೆದ್ದುಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನಾಳಿನ ಪಂದ್ಯ ಅಂದ್ರೆ ಮೂವತ್ತು ತಾರೀಕಿಗೆ ಕೊನೆಯ ಪಂದ್ಯ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಮತ್ತೆ ಓಡಿಐ ಪಂದ್ಯಕ್ಕೆ ದೊಡ್ಡ ದೊಡ್ಡ ಆಟಗಾರರು ಮತ್ತೆ ವಿರಾಟ್ ರೋಹಿತ್ ಶರ್ಮಾ ಮತ್ತೆ ಅಯ್ಯರು ಎಲ್ಲರೂ ಕೂಡ ಶ್ರೀಲಂಕಾಕ್ಕೆ ಬಂದಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಅದಾದ ನಂತರ ಇವಾಗ ಮತ್ತೆ ಭಾರತ ತಂಡ ನಿನ್ನೆ ಲಂಕಾ ವಿರುದ್ಧ ದೊಡ್ಡ ಮಟ್ಟದ ಗೆಲುವು ಸಾಧಿಸಿದ್ರಿಂದ ಇಲ್ಲಿ ಜೈಸ್ವಾಲ್ ಅವರು ಒಂದು ಹೊಸ ದಾಖಲೆ ಬರೆದಿದ್ದಾರೆ. ಯಾವ ರೀತಿಯಾಗಿ ದಾಖಲೆ ಅಂದ್ರೆ ಇಪ್ಪತ್ತೆರಡು ವರ್ಷದಲ್ಲಿ ಮೊದಲ ದಾಖಲೆ ಅಂತ ಕೂಡ ಹೇಳ್ಬೋದಾಗಿದೆ ಅವ್ರದ್ದು. ಹಾಗೇನೆ ಒಂದು ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ವರ್ಷದಲ್ಲಿ ಒಂದು ಸಾವಿರ ರನ್ ಪೂರೈಸಿದ ಇಡೀ ಜಗತ್ತಿನಲ್ಲೇ ಮೊದಲ ಆಟಗಾರರಾಗಿ ಹೊರಹೊಮ್ಮಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಸೂಪರ್ ಡೂಪರ್ ಆಗಿ ಇಂಥ ದಾಖಲೆ ತನ್ನ ಮೊದಲನೇ ದಾಖಲೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ಹೆಸರು ಒಂದು ಗಿಟ್ಟಿಸ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇಲ್ಲಿ ಟೆಸ್ಟ್ ನಲ್ಲಿ ಏಳ್ನೂರ ನಲ್ವತ್ತು ರನ್ ಮಾಡಿದ್ದಾರೆ. ಟೆಸ್ಟ್ ನಲ್ಲಿ ಏಳ್ನೂರ ನಲ್ವತ್ತು ರನ್ ಮಾಡಿದ್ದಾರೆ. ಹಾಗೆ ಹಾಗೆ ಟಿ ಟ್ವೆಂಟಿಯಲ್ಲಿ ಎರಡ್ ನೂರ ಎಂಬತ್ತ್ ಮೂರು ರನ್ ಮಾಡಿದ್ದಾರೆ. ಈ ರೀತಿಯಾಗಿ ಭಾರತ ತಂಡದ ಒಂದು ಸಾವಿರದ ಇಪ್ಪತ್ತ್ ಮೂರು ರನ್ ಮಾಡುವ ಮುಖಾಂತರ ಭಾರತ ಒಂದು ಹೊಸ ದಾಖಲೆ ಅಂತ ಹೇಳಬಹುದಾಗಿದೆ. ಈ ಹೊಸ ದಾಖಲೆ ಅಂತ ಕೂಡ ಹೇಳ್ಬೋದು ಜೈಸ್ವಾಲ್ ಅವರು ಈ ರೀತಿಯಾಗಿ ದಾಖಲೆ ಬರೆದಿದ್ದಾರೆ, ದೊಡ್ಡ ದಾಖಲೆ ಅಂತ ಕೂಡ ಹೇಳಬಹುದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಮುಂದಿನ ದಿನಮಾನ ದಿನಮಾನಗಳಲ್ಲಿ ನಮ್ಮ ಜೈಸ್ವಾಲ್ ಅವರು ಯಾವ ರೀತಿಯಾಗಿ ಒಂದು ದೊಡ್ಡ ಪ್ಲೇಯರ್ ಆಗ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು.